ಉತ್ತರ ಕರ್ನಾಟಕದ ಮೂಲದ ಮಲ್ಲಮ್ಮ ಬಿಗ್ ಬಾಸ್ ಮನೆಯನ್ನ ಸೇರಿದ್ದಾರೆ. ಐವತ್ತೆಂಟು ವರ್ಷ ವಯಸ್ಸಿನಂತಹ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳಿ ಆಟ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಜೀವನದ ನೋವಿನ ಕತೆಗಳನ್ನ ಮಲ್ಲಮ್ಮ ಆಗಾಗ ತೆರೆದಿಡ್ತಾ ಇದ್ದಾರೆ. ಹಾಗಾದ್ರೆ ಅದೇನು ನೋವಿನ ಕತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೀಡಮ್ ಟಿವಿ, ನಾನ್ ಕಾವ್ಯ ಹೆಗ್ಡೆ. ಮಲ್ಲಮ್ಮನ ಯಜಮಾನ ಸತ್ತು ಮೂವತ್ತು ವರ್ಷ ಆಗಿದೆ. ಹೌದು, ಚಿಕ್ಕ ವಯಸ್ಸಿನಲ್ಲಿ ಅಂತಂದ್ರೆ ಕೇವಲ ಹದಿನೈದು ವಯಸ್ಸಿಗೆ ಮದುವೆ ಆಗಿದ್ದಂತಹ ಮಲ್ಲಮ್ಮ ಅವರ ಪತಿ ಮೃತಪಟ್ಟು ಮೂವತ್ತು ವರ್ಷಗಳಾಗಿದೆ ಅಂತ ಹೇಳಿ ಸತ್ಯದ ಸಂಗತಿಯನ್ನ ತೆರೆದಿಟ್ಟಿದ್ದಾರೆ. ಮೂವತ್ತು ವರ್ಷಗಳಿಂದ ಮಕ್ಕಳನ್ನ ಸಾಕಲು ಮಲ್ಲಮ್ಮ ಕಷ್ಟಪಡ್ತಲೇ ಇದ್ದಾಳೆ. ಮಲ್ಲಮ್ಮನಿಗೆ ಎರಡು ಜನ ಮಕ್ಕಳು. ಆ ಎರಡು ಜನ ಮಕ್ಕಳು ಕೂಡ ಊರಲ್ಲಿರ್ತಾರೆ. ಇನ್ನು ಧಾರಾವಾಹಿಗಳ ಮೂಲಕ ಫೇಮಸ್ ಆಗಿರುವಂತಹ ಒಬ್ಬ ವ್ಯಕ್ತಿ ಮಲ್ಲಮ್ಮನನ್ನ, ಅಂದ್ರೆ ಆಕೆ ಮಾತನಾಡುವಂತಹ ಶೈಲಿಯನ್ನ ಇಷ್ಟಪಟ್ಟು ಆಕೆಯ ಬಳಿ ವಿಡಿಯೋವನ್ನ ಮಾಡಿಸೋಕೆ ರೆಡಿ ಆಗ್ತಾನೆ. ಆ ಒಂದು ವಿಡಿಯೋ ಈಗ ಸಖತ್ತಾಗಿ ವೈರಲ್ ಆಗ್ತಾ ಇತ್ತು. ಆ ವೈರಲ್ ಆದ ಬೆನ್ನಲ್ಲೇ ಈಗ ಬಿಗ್ ಬಾಸ್ ಮನೆಗೂ ಕೂಡ ಮಲ್ಲಮ್ಮ ಬಂದಿದ್ದಾರೆ. ಮತ್ತೊಂದು ನೋವಿನ ಸಂಗತಿ ಏನು ಅಂತಂದ್ರೆ, ಮಲ್ಲಮ್ಮ ನಾಲ್ಕು ಮಕ್ಕಳಿಗೆ ಜನ್ಮವನ್ನ ಕೊಟ್ಟಿದ್ರು. ಆದ್ರೆ ಹುಟ್ಟಾಗ್ಲೇ ಎರಡು ಮಕ್ಕಳು ಸಾವನ್ನಪ್ಪಿದ್ರು. ಈ ನೋವಿನಿಂದ ಸಂಗತಿ ಈ ಒಂದು ನೋವಿನ ಸಂಗತಿಯನ್ನ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಬಿಚ್ಚಿಟ್ಟಿರುವಂತಹ ಘಟನೆ ನಡೆದಿದೆ. ಏನಾಯ್ತು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗಿಲ್ಲಿ ನಟ ಕಾವ್ಯ ಶೈವ ಜೊತೆ ಮಲ್ಲಮ್ಮ ಮಾತುಕತೆಯನ್ನ ಮಾಡ್ತಾ ಇರ್ತಾರೆ. ಎಸ್, ಹೌದು ವೀಕ್ಷಕರೇ, ಕಾವ್ಯ ಶೈವ ತಾಳಿ ಹಾಕಲ್ವಾ ನೀವು ಅಂತ ಹೇಳಿ ಒಂದು ಸಿಂಪಲ್ ಪ್ರಶ್ನೆಯನ್ನ ಕೇಳ್ತಾಳೆ ಮಲ್ಲಮ್ಮನಿಗೆ. ಸೊ ಆಗ ಮಲ್ಲಮ್ಮ ತಾಳಿ ಇಲ್ಲ, ನಮ್ಮ ಯಜಮಾನ್ರು ನನ್ನ ಜೊತೆಗಿಲ್ಲ, ಒಂದು ಕಾರಣಕ್ಕೆ ನಾನು ತಾಳಿ ಹಾಕೋದಿಲ್ಲ ಅಂತ ಹೇಳಿ ನೋವಿನಿಂದ ಮಲ್ಲಮ್ಮ ಉತ್ತರ ಕೊಟ್ಟಿರುವಂತದ್ದು. ಕಾವ್ಯ ಶೈವ ಕೇಳ್ತಾರೆ, ಓ ಹೌದಾ, ಎಷ್ಟು ವರ್ಷ ಆಯ್ತು ಅವರು ತೀರ್ಕೊಂಡು ಅಂತ ಕೇಳಿದಾಗ ಮಲ್ಲಮ್ಮ ಮೂವತ್ತು ವರ್ಷಗಳಾಯ್ತು ನನ್ನ ಗಂಡ ನನ್ನ ಬಿಟ್ಟು ಹೋಗಿ ಅಂತ ಹೇಳಿ ಮಲ್ಲಮ್ಮ ನೋವಿನ ಕಥೆಯನ್ನ ಹೇಳಿ ಕಣ್ಣೀರಂತ ಕಣ್ಣೀರನ್ನ ಇಡುವಂತಹ ದೃಶ್ಯ ಇದು. ಕಾವ್ಯ ಶೈವ ತೀರುಕೊಂಡೆ ಮೂವತ್ತು ವರ್ಷ ಆಯ್ತು ಅಂತಂದ್ರೆ ಮದುವೆಯಾಗಿ ಅದಾಗ್ಲೇ ತೀರ್ಕೊಂಡ್ಬಿಟ್ರ ಆಕೆ ಗೊತ್ತಿಲ್ಲ, ಆಕೆ ಆ ರೀತಿಯಾಗಿ ಕೇಳ್ತಾಳೆ. ಆಗ ಮಲ್ಲಮ್ಮ ಮದುವೆ ಆದ್ಮೇಲೆ ಹತ್ತು ವರ್ಷ ಇದ್ರು ನನ್ನ ಜೊತೆಗೆ, ಹತ್ತು ವರ್ಷದಲ್ಲಿ ನಾಲ್ಕು ಮಕ್ಕಳಾದ್ವು ನಮ್ಗೆ ಅಂತ ಹೇಳಿ ಹೇಳಿರುವಂಥದ್ದು. ಗಿಲ್ಲಿ ನಟ ಆಗ ಕೇಳ್ತಾರೆ, ನಾಲ್ಕು ಮಕ್ಕಳಲ್ಲಿ ಇಬ್ಬರು ಎಲ್ಲಿದ್ದಾರೆ ಅಂತ. ಆಗ ಮಲ್ಲಮ್ಮ ಹೇಳ್ತಾಳೆ, ಹುಟ್ಟ ಹುಟ್ಟದಾಗ್ಲೇ ಸುತ್ತೋಗ್ಬಿಡ್ತಾರೆ ಆ ಒಂದು ಎರಡು ಜನ ಮಕ್ಕಳು ಅನ್ನೋದನ್ನ ನೋವಿನಿಂದ ಹೇಳ್ಕೊಂಡಿದ್ದಾರೆ. ಗಿಲ್ಲಿ ನಟ ಏನಾಯ್ತು ನಿಮ್ಮ ಯಜಮಾನ್ರಿಗೆ ಅಂತ ಹೇಳಿ ಪ್ರಶ್ನೆಯನ್ನ ಆ ಕೇಳ್ಬೇಕಾದ್ರೆ ಮಲ್ಲಮ್ಮ ಡ್ರಿಂಕ್ಸ್ ಅಂತ ಹೇಳ್ತಾರೆ. ಅಂದ್ರೆ ಕುಡ್ದು ಕುಡ್ದು ಸಾವನ್ನಪ್ಪಿದ್ದಾರೆ ಮಲ್ಲಮ್ಮನ ಗಂಡ. ಗಿಲ್ಲಿ ನಟ ನಿಮ್ಮದು ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್ ಅಂತ ಹೇಳಿ ನಗ್ನಗ್ತಾ ಪ್ರಶ್ನೆಯನ್ನ ಕೇಳ್ತಾ ಇರುವಂತದ್ದು. ಹಾಗೆ ಮಲ್ಲಮ್ಮ, ನಮ್ ಕಡೆ ಲವ್ ಪವ್ವು ಏನಿಲ್ಲ, ನಿಮ್ಗೆ ಲವ್ ಅನ್ನೋದು ಗೊತ್ತಿಲ್ಲ, ಅರೇಂಜ್ ಮ್ಯಾರೇಜ್ ನಮ್ದು ಅಂತ ಹೇಳಿ ಹೇಳಿದ್ದಾರೆ. ಕಣ್ಣು ಹೊಡೆಯುವುದು ಲವ್ವ ಅಂತ ಹೇಳಿ ಹಿಂಗೆ ಪ್ರಶ್ನೆಯನ್ನ ತಮಾಷೆಗೆ ಕೇಳಿದ್ದಾರೆ. ಹಾಗೆ ಅವರ ಮನಸ್ಸಿನಲ್ಲಿರುವಂತಹ ನೋವನ್ನು ಕೂಡ ಅವರು ಹೇಳ್ಕೊಂಡಿರುವಂಥದ್ದು. ಗಿಲ್ಲಿ ನಟ ಕಣ್ಣಲ್ಲೇ ಮಾತನಾಡಿಕೊಂಡು ಮನಸ್ಸಲ್ಲೇ ಪ್ರೀತಿ ಮಾಡಿ ಆಮೇಲೆ I love you ಅಂತ ಹೇಳೋದು ಅಂತ ಹೇಳಿ ಕಾಲನ್ನ ಎಳೆದಿರುವಂತಹ ಘಟನೆ ನಡೆದಿರುವಂಥದ್ದು. ಮಲ್ಲಮ್ಮ ಮನೆಗೆ ಅಂದ್ರೆ ಆಮೇಲೆ ಕಪಾಳಕ್ಕೆ ಹೊಡೆದ್ರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಗಿಲ್ಲಿ ನಟ ಹೊಡೆಯಲ್ಲ ಹೇಳ್ತಾರೆ, ಹೊಡೆಯಲ್ಲ, ಹೊಡೆಯುವ ತನಕ ಹೇಳ್ತಲೇ ಇರಬಹುದು, ಆಮೇಲೆ ಒಂದು ದಿನ ಒಪ್ಕೊಳ್ತಾರೆ, ಇದು ಲವ್ ಅಂದ್ರೆ ಇದು ಲವ್ ತರ ಮಾಡಲ್ವಾ ಅಂತ ಹೇಳಿ ಅಂತ ಕೇಳ್ತಾ ಇರುವಂಥದ್ದು. ಮಲ್ಲಮ್ಮ ಇಲ್ಲ, ನಾನು ನಮ್ಮ ಯಜಮಾನ್ರನ್ನ ನೋಡೇ ಇರ್ಲಿಲ್ಲ, ಮದುವೆ ದಿನವೇ ನಾನು ಅವರನ್ನ ನೋಡಿದ್ದೆ, ತಾಳಿಯನ್ನ ಕಟ್ಟುವಾಗ ಯಜಮಾನ್ರನ್ನ ನೋಡಿದ್ದು, ಮತ್ಯಾವತ್ತೂ ಕೂಡ ನಾನು ಯಜಮಾನ್ರನ್ನ ಅಂದ್ರೆ ಮೊದಲು ಆ ಮೊದಲು ಯಜಮಾನ್ರನ್ನ ನಾನು ನೋಡಿಲ್ಲ ಅಂತ ಹೇಳ್ತಾರೆ. ಏ ಗಿಲ್ಲಿ ನಟ ಕೇಳ್ತಾರೆ, ನಾನು ಕಾವ್ಯ ಜೋಡಿಯಾದ್ರೆ ಚೆನ್ನಾಗಿರುತ್ತ ಅಂತ ತಮಾಷೆಯನ್ನ ಮಾಡ್ತಾ ಇರುವಂಥದ್ದು. ಅದಕ್ಕೆ ಚೆನ್ನಾಗಿರಲ್ಲ ಬೇಡ ಅಂತ ಹೇಳಿ ಮಲ್ಲಮ್ಮ ಕೋಪ ಮಾಡ್ಕೊಂಡು ಹೋಗಿರುವಂತಹ ಘಟನೆಯು ಕೂಡ ನಡೆದಿದೆ. ಗಿಲ್ಲಿ ನಟ ಯಾಕೆ ಅಂತ ಕೇಳ್ತಾರೆ. ಮಲ್ಲಮ್ಮ ನೀನು ಚೆನ್ನಾಗಿಲ್ಲ, ಕಾವ್ಯ ಶೈವ, ಅಯ್ಯೋ ಗಿಲ್ಲಿ ಕೇಳಿ ಕೇಳಿ ಅವಮಾನ ಮಾಡಿಸ್ಕೊಂತೀಯಲ್ಲ ಅಂತ ಹೇಳಿ ತಮಾಷೆಯಲ್ಲಿ ಆ ಒಂದು ವಿಚಾರವನ್ನ ಎಂಡ್ ಮಾಡಿದ್ದಾರೆ. ಇದರಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂತಂದ್ರೆ, ಮಲ್ಲಮ್ಮ ಹದಿನಾರು ವಯಸ್ಸಿನಲ್ಲಿ ಮದುವೆ ಆಗ್ತಾರೆ. ಅದಾದ ನಂತರ ಅದರ ಅವರ ಗಂಡ ಕುಡಿದು ಕುಡಿದು ಸಾವನ್ನಪ್ಪಿರುವಂಥದ್ದು. ಹತ್ತು ವರ್ಷ ಸಂಸಾರ ಮಾಡ್ತಾರೆ, ಈಗ ಮೂವತ್ತು ವರ್ಷ ಆಗತ್ತೆ ಅವರು ಅಗಲಿ ಹೋಗಿ. ಇನ್ನು ಮಲ್ಲಮ್ಮ ಯಾವುದೋ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವರು ಮಾತನಾಡುವಂತಹ ಶೈಲಿಯನ್ನ ನೋಡಿ ಆ ಒಬ್ಬ ಹುಡುಗ ಅವರನ್ನ ಅವರ ಬಳಿಯಲ್ಲಿ ವಿಡಿಯೋ ಮಾಡುವಂತೆ ಕೇಳ್ಕೊಳ್ತಾನೆ, ವಿಡಿಯೋ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾನೆ. ಈಗ ಆ ಒಂದು ಹುಡುಗ ಇದ್ದಾನಲ್ಲ, ಅವನು ಸೀರಿಯಲ್ಗಳಲ್ಲಿ ನಟನೆಯನ್ನ ಮಾಡ್ತಾ ಇರುವಂಥದ್ದು. ಮಲ್ಲಮ್ಮನಿಗೆ ಮೂರು ಜನ ಮಕ್ಕಳು, ಇಬ್ರು ಅವರ ಸ್ವಂತ ಮಕ್ಕಳು, ಇವನು ಕೂಡ ಅವರ ಮಗ ಅಂತ ಹೇಳಿ ಹೇಳ್ಕೊಳ್ತಾ ಇರುವಂಥದ್ದು. ಎಸ್, ಬಿಗ್ ಬಾಸ್ ಅನ್ನ ನೀವು ನೋಡ್ತಾ ಇರ್ತೀರಾ. ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ಅಂತ ಕಮೆಂಟ್ ನ ಮೂಲಕ ತಿಳಿಸಿ. ಇದಾಗಿದ್ದು ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.